ಓ, ಏನೇ ಗಗ್ಗಿ, ಬಾರೇ. ಏನಕ್ಕ? ಅಂತೂ ಇಂತೂ ನಿಮ್ಮ ಚಿಕ್ಕಮ್ಮನ ಓಡಿಸ್ಬಿಟ್ಟಲ್ಲ ನೀನು. ಹೇಳು, ಇಷ್ಟು ದಿವಸ ನಿನ್ನ ಸಾಕೈತೆ ಬೆಳೆಸೈತೆ ನೋಡ್ಕೊಂಡವ್ರೆ ಅಂಬೋದೊಂದು ಸ್ವಲ್ಪ ಏನಾದ್ರು ಬೇಡವಾ? ನಿಮ್ಮ ಅಪ್ಪ ಇಲ್ಲದ್ದೇಳಿ ನಿಮ್ಮ ಚಿಕ್ಕಮ್ಮ ಓಡಿಸ್ಬಿಟ್ಟಲ್ಲ ನೀನು. ನಾನೇನು ಓಡಿಸಿಲ್ಲ ಕಣಕ್ಕ, ನೀನು ಯಾಕೆ ನನಗೆ ಹಿಂಗೆ ಹೇಳ್ತೀಯ? ನಾನಲ್ಲ, ಅಪ್ಪಯ್ಯ ಅಪ್ಪಯ್ಯ ಈ ಮನೆಯಾಗ ಇರಬೇಡ ಅಂತ ಕಳ್ಸಿರೋದು. ಏನೇ ಅಂದ್ರೂ ನಿನಗೆ ಸ್ವಲ್ಪನಾದ್ರೂ ಪ್ರಜ್ಞೆ ಇಲ್ಲ ಹೇಳು. ಅಲ್ಲ, ಎಷ್ಟು ಒಳ್ಳೆ ಹುಡುಗಿ ಅನ್ಕೊಂಡಿದ್ವಿ ನಿನ್ನ, ಹಿಂಗೆ ಅನ್ಕೊಂಡಿರ್ಲಿಲ್ಲ. ಆ ಋತು ಜೊತೆ ಸೇರ್ಕೊಂಡು ನೀನು ಹಾಳಾಗಿದೀಯ. ಅಂತೂ ಇಂತೂ ಓಡಿಸ್ಬಿಟ್ಟಲ್ಲ ಯಮ್ಮನ್ಗೆ. ಪಾಪ ಊರಾಗೆಲ್ಲ ಇವಾಗ ನಿಮ್ಮನ್ನೇ ಬೈಕ್ಯಮದು. ಇಷ್ಟು ದಿವಸ ಮಾರಾಗಿತ್ತು ನಮ್ಮಮ್ಮ ಹೆಂಗ ನೋಡ್ಕೊಂಡ್ಲು, ಯಾರು ನೋಡ್ಕೊಂತಿದ್ರು, ಯಾರು ಅವ್ರು ಸಾಕ್ರಿ? ಕಂಡರ್ ಮಕ್ಳನ್ನ ಯಾರು ಸಾಕಲ್ ಕಣೆ. ಇವತ್ತು ನಿಮ್ಮ ಚಿಕ್ಕಮ್ಮ ನಿಮ್ಮನ್ನ ನೋಡ್ಕೊಂಡಿದ್ದಾಳೆ, ಅವ್ರ ಮಕ್ಳು ಅವ್ರಿಗೆ. ನೀವು ಕಂಡರ್ ಮಕ್ಕಳು, ನಿಮ್ಮ ಚಿಕ್ಕಮ್ಮ ಅಷ್ಟಾದರೂ ನೋಡ್ಕೊಂಡವಳೆ ನಿನಗೆ. ನಿಮ್ಮ ಚಿಕ್ಕಮ್ಮನ್ನ ಓಡಿಸ್ಬಿಟ್ರಲ್ಲ ನೀವು ತವ್ರ ಮನೆಗೆ. ಪಾಪ ಆ ಅಕ್ಕಯ್ಯ ಎಷ್ಟು ಒಳ್ಳೇದು ಅಂತಾರ್ನ ಕಂಡಾರ ಮಾತು ಕೇಳಿ ಓಡಿಸ್ಬಿಟ್ಟಲ್ಲೇ ನೀನು. ಏನೇ ಅಂದ್ರೂ ನಿನ್ನ ಬುದ್ಧಿ ಸರಿ ಇಲ್ಲ ಕಣೆ ಗಗನ. ಅಕ್ಕ, ನನಗೆಲ್ಲ ನೀನು ಹಂಗೆಲ್ಲ ಮಾತಾಡಬೇಡ. ನಾನಲ್ಲ, ಚಿಕ್ಕಮ್ಮ ಮಾಡಿರೋದಕ್ಕೆ ನಮ್ಮ ಅಪ್ಪ ಈ ಮನೆಯಾಗ ಇರಬೇಡ ಅಂತ ಹೇಳಿ ಕಳಿಸಿರೋದು. ನಮ್ಮ ಅಪ್ಪಯ್ಯ ನನ್ನ ಅದಿಯೋದು ಎಲ್ಲ ನೋಡ್ತಲ್ಲ, ನಮ್ಮ ಚಿಕ್ಕಮ್ಮ ಅದಿಯೋದೆಲ್ಲ ನಮ್ಮ ಅಪ್ಪಯ್ಯ ಕಣ್ಣಾರೆ ನೋಡಿದ್ಕೆ ಸಿಟ್ಟು ಬಂತು, ಅದಕ್ಕೆ ಕಳಿಸಿರೋದು. ನೀನು ನನ್ನ ಬೈಬೇಡ, ನನಗೆ ಯಾಕೆ ಹೇಳ್ತೀಯ?
ಅಕ್ಕ ಬಾರೆ, ಯಾಕೆ ಇಲ್ಲೇ ಇದೆಯಾ? ಮಾತಾಡಿಸ್ಬೇಡ ಇವ ಅಕ್ಕನ. ಬಾ, ಅಪ್ಪ ಮಾತಾಡಿಸ್ಬೇಡ ಅಂತ ಹೇಳೈತೆ.
ಓಹ್, ಇವನ್ ನೋಡು, ಅಬ್ಬಾ ಬಾ ಬಾ ಬಾ. ಏಯ್, ನಿನ್ನ ನಿಮ್ಮ ಚಿಕ್ಕಮ್ಮ ಅವತ್ತು ಬರಲಿಲ್ಲ ಅಂದರೆ ನಿಮ್ಮಮ್ಮ ಯಾವತ್ತು ನಿನ್ನ 2 ದಿನನೋ 3 ದಿನನೋ ಅವತ್ತೇ ಬಿಟ್ಟು ನಿಮ್ಮಮ್ಮ ಸತ್ತೋಗಿದ್ದಾಳೆ. ಅಂಥದ್ರಾಗೆ ನೀನು ಇಟ್ಟುದ್ದ ಬೆಳೆದಿದ್ಯಾ ಅಂದರೆ ಅದಕ್ಕೆ ನಿಮ್ಮ ಚಿಕ್ಕಮ್ಮನೇ ಕಾರಣ. ಹೆಂಗೆ ನೋಡ್ಕೊಂಡು ನಿನ್ನ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ. ಸ್ವಲ್ಪ ನಿನಗದು ಗೊತ್ತಾಗಲ್ಲ ಇನ್ನೂ, ಯಾಕಂದರೆ ಸಣ್ಣನಲ್ಲ ನೀನು. ಅದಕ್ಕೆ ಆ ಹುಡುಗಿ ಮೇಲೂ ನಿಮ್ಮ ಚಿಕ್ಕಮ್ಮನ ಮೇಲೂ ಹೆಂಗೆ ಆಡ್ತಾ ಇರಲ್ಲ, ಹೆಂಗೆ ಆಡ್ತಿರಲ್ಲ ನೀವು, ಗೊತ್ತಾಗಲ್ವೇ? ನಿಮ್ಮ ಅಪ್ಪಗೆ ಹೇಳ್ಬೇಕು ನೀವು ಇನ್ನೂ. ನಿಮ್ಮ ಅಪ್ಪಗೆ ತಿಳಿಲಿಲ್ಲ ಅಂದರೆ ಬಿಡಪ್ಪ ನಮ್ಮ ನೋಡ್ಕೊಂಡೈತೆ ನಮ್ಮ ಚಿಕ್ಕಮ್ಮ ಅಂತ ಹೇಳ್ಬೇಕು. ಕಂಡಾರ ಮಾತು ಕೇಳ್ಕೊಂಡು ಹಿಂಗೆ ಗಲಾಟೆ ಮಾಡಿದಿರಲ್ಲ, ಗೊತ್ತಾಗಲ್ವೇ ನಿಮಗೆ?
ನೀನು ನಮ್ಮ ಚಿಕ್ಕಮ್ಮನ ಜೊತೆ ಸೇರ್ಕೊಂಡು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಿದ್ದೆ. ನೀನು ಒಳ್ಳೆಳಲ್ಲ, ನನಗೆ ಗೊತ್ತು. ನಮ್ಮ ಋತಕಯ್ಯ ಹೇಳೈತೆ. ಬಾ ಅಕ್ಕ, ಮಾತಾಡಿಸ್ಬೇಡ, ಇವ ಅಕ್ಕನ ಬುದ್ಧಿ ಸರಿ ಇಲ್ಲ.
ಹ್ಞೂ, ನಿಮ್ಮ ಋತು ಅಕ್ಕ ನಿಮ್ಮ ಅಪ್ಪನ ಕಡೆಗಾದ್ರೆ ಈ ಅಂಜಲಿ ನಮ್ಮ ಚೌಡಾಂಟಿ ಕಡಿಕೆ ಗೊತ್ತಾ? ನಿಮ್ಮ ಚಿಕ್ಕಮ್ಮನ ಕಡಿಕೆ ನಾನು. ಕಂಡಾರ ಮಕ್ಕಳನ್ನ ಯಾರೂ ಸಾಕಲ್ಲ ಕಣೋ, ನೀವು ಕಂಡಾರ ಮಕ್ಕಳು. ಇವತ್ತು ಅಷ್ಟಾದ್ರೂ ನೋಡ್ಕೊಳತ್ತಲ್ಲ ಚೌಡಕಯ್ಯ, ಅದಕ್ಕೆ ಮೆಚ್ಚಬೇಕು ನಿಮಗೆ. ಏನೇ ಆಗಲಿ ಅವ್ರ ಮಕ್ಳ ಮೇಲೆ ಇದ್ದಿದ್ದ ಆಸೆ ಕಂಡಾರ ಮಕ್ಳ ಮೇಲೆ ಯಾರಿಗೂ ಇರಲ್ಲ. ಅಲ್ಲ, ಇಷ್ಟು ದಿವಸ ನೋಡ್ಕೊಳತ್ತಲ್ಲ ಅದಕ್ಕೆ ಗ್ರೇಟ್ ಅಂತ ಹೇಳ್ಬೇಕು ಆ ಅಕ್ಕಗೆ, ಗೊತ್ತಾ? ಹಾಂ, ಹಿಂಗೆಲ್ಲ ಮಾಡ್ತಿರಲ್ಲ. ಏಳು ಬರೀ ಮಕ್ಕ ಇಳೆ ಬಿಡೋದು ಕಲಿತಾಳೆ. ಹಾಂ, ಹೇಳಿದ್ರೆ ಗಗ್ಗಿ ಅದಕ್ಕೆ ಮತ್ತೆ ನಿನಗೆ ಸರಿಯಾಗಿ ಹೆಸ್ರಿಕ್ಕೇರೆ ಗಗ್ಗಿ ಅಂತ.
ಯಾಕಕ್ಕ ನೀನು ನನ್ಗೆ ಬೈಯೋದು? ಹಂಗೆಲ್ಲ ಬೈಬೇಡ ನೀನು.
ಬಾರೆ ಅಕ್ಕ, ಅಕ್ಕ ನಾವು ಏನು ಕೇಳ್ತೀಯ? ಹ್ಞೂ, ಹೋಗು ನೀನೇನು ನಮ್ಮನ್ನು ಮಾತಾಡಿಸ್ಬೇಡ, ನಮ್ಗೆ ಯಾಕೆ ಹೇಳ್ತೀಯ? ಹೋಗು, ನಮ್ಮ ಅಪ್ಪಗೆ ಹೇಳೋಗು.
ಯಾಕೆ ಅಂಜಲಿ, ಆ ಹುಡುಗರ ಮೇಲೆ ಹಂಗೆ ರೇಗಾಡೋದಾ ಇದೆಯಾ? ಹಾಂ, ಸುಮ್ಮನಿರಿ. ನಿನ್ಗೆ ಯಾಕೆ ಹುಡುಗರ ಮೇಲೆ ಯಾಕೆ? ನನಗೆ ಸಿಟ್ಟಲ್ಲೇ ಬಂತು, ಅದಕ್ಕೇನೆ ಬೈತಾ ಇದ್ದೀನಿ. ಹಾಂ, ಅಲ್ಲ, ಅವ್ರ ಅಪ್ಪ ಹೆಂಗೆ ಮಾಡಿದ್ರೆ ಬಿಡಪ್ಪ ಅಂತ ಹೇಳಿ ಇವರು ಹೇಳ್ಬೇಕೆ ಹೊರ್ತು, ಅಲ್ಲ ಅವ್ರ ಅಪ್ಪನ ಜೊತೆ ಸೇರ್ಕೊಂಡು ಇವಳು ಹಂಗೆ ಮಾಡವಳಲ್ಲ. ಇವಳು ಇನ್ನೇನು ನೋಡಪ್ಪ, ನಮ್ಮನ್ನ ಯಾರು ಸಾಕಾರಿದ್ರು ಬೆಳೆಸಾರಿದ್ರು ಅಂತ ಯೋಚನೆ ಮಾಡ್ಬೇಕಾ? ಇಷ್ಟೊಂದೆಲ್ಲ ಮಾತಾಡ್ತಾಳ ಋತು ಜೊತೆ ಸೇರ್ಕೊಂಡು. ಹಾಂ, ಬಿಡತ್ತ, ಅವ್ಳು ಹೆಂಗನ ಮಾಡ್ಕೊಂಬಳಿ, ಯಾಕೆ ಸುಮ್ಮನೆ? ಬಿಡು, ಸುಮ್ಮನಿರತ್ತ. ಹಾಂ, ಹುಡುಗರಿಗೆ ಏನು ಹೇಳ್ತೀಯ ಪಾಪ, ಹುಡುಗರಿಗೆ ಏನು ಗೊತ್ತಾಗುತ್ತೆ? ಬಸಪ್ಪಗೆ ಹೇಳು ಹೋಗಿ. ಬಸಣ್ಣಗೆ ಹಿಂಗೆ ನೀನು ಕರ್ಕೊಂಬಂದು ನೋಡ್ಕ್ಯಾ ಅಂತ ಹೇಳಿ ಹೇಳು. ಅವಳು ಇಲ್ದಿದ್ರೆ ಇವತ್ತು ನಿಮ್ಮನ್ನ ಯಾರು ನೋಡ್ಕೊಂಬರೋ ಅಂತ ಬಸಪ್ಪ ಅಂತ ಮಾತಾಡ. ಹುಡುಗರ್ಗೆ ಹೇಳಿರಿ ನೀನು, ಆ ಹುಡುಗರ್ಗೆ ಹೇಳ್ತೀಯಲ್ಲೇ ಅಂಜಲಿ. ಅಲ್ಲ, ಇವ್ರಿಗಿರ್ಬೇಕು ಫಸ್ಟ್ ಅದು. ಇವತ್ತು ಅಕ್ಕ ಚೌಡಕ್ಕ ನೋಡ್ಕೊಂಬಿಲ್ಲ ಅಂದ್ರೆ ಇವ್ರು ಎಲ್ಲಿ ಇರೋರು ಅಂತ ಯೋಚನೆ ಮಾಡಬೇಕು. ಯಾರು ನೋಡ್ಕೊಂತಿರ್ಲಿಲ್ಲ ಇವತ್ತು, ಯಾರೂ ಅವ್ರ ದಡಮ್ಮಗಳು ಆಗಲಿಲ್ಲ, ಯಾರೂ ಆಗಲಿಲ್ಲ. ಹಾಂ, ಇವತ್ತು ಹೆಂಗನ ಮದುವೆ ಆಗಿ ಇಲ್ಲಿ ಬಂದು ಕಾಪ್ರ ಮಾಡಿ ಇಷ್ಟು ದಿವಸ ಹೆಂಗ ಚೆನ್ನಾಗಿ ನೋಡ್ಕೊಂಡೈತೆ, ಅದು ಗ್ರೇಟ್ ಅಂತ ಹೇಳ್ಬೇಕು ಗೊತ್ತೇ ಇವತ್ತು. ಇವತ್ತು ಎಂಥರನ ಆಗಲಿ, ಇವತ್ತು ಹೆಂಗೆ ನೋಡ್ಕೊಂಡವ್ರಲ್ಲ ನಮಗೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಇಷ್ಟೊಂದೆಲ್ಲ ನಾವು ಇವಾಗ ಹೆಂಗೋ ದೊಡ್ಡವರಾಗಿದ್ದೀವಿ ಅಂತೇಳಿ ಹಿಂಗೆ ಮಾಡೋದಲ್ಲ. ಅದಕ್ಕೇನೆ ಅವಳು ಋತು ಬಸಣ್ಣನ ಕಡಿಕ ಇದ್ದಾಳೆ, ಅದಕ್ಕೆ ನಾನು ಚೌಡಂಟಿ ಕಡಿಕಿದ್ದೀನಿ. ಯಾಕಂದ್ರೆ ಚೌಡಂಟಿ ಮಾಡಿರೋದು ನನಗೆ ಗೊತ್ತೈತೆ. ಈ ಹುಡುಗ ಈಟಿದ್ದ ಅವಾಗಿಂದ ನಾನು ನೋಡ್ಕೊಂಡೈತಿ, ನಾನು ನೋಡಿದ್ದೀನಿ ಅದನ್ನೆಲ್ಲಾನು. ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು ರುಕ್ಕಕ್ಕಯ್ಯ. ನೀವು ನೋಡಿದಿರ್ ತಾನೆ? ಹಾಂ, ನೋಡ್ಕೊಂಡೈತೆ ತಾನೆ? ನೋಡ್ಕೊಂಡವಳೆ ಸರಿ ಅಂಜಲಿ, ಆದರೆ ಅವಳು ನೋಡ್ಕೊಂಡಿದ್ಕೂ ಅದಕ್ಕೊಂದು ಅವಳು ಸರಿಯಾಗಿರಲಿಲ್ಲ ಕಣೆ. ನೋಡ್ಕೊಂಡಿದ್ಕು ಒಂದು ಬೆಲೆ ಸಿಗ್ಬೇಕಂದ್ರೆ ಅಷ್ಟೊಂದೆಲ್ಲ ನೋಡ್ಕೊಂಡಿದ್ಕು ಒಂದು ಲೀಟ್ರಾಗ ಅವಳು ಬೆಲೆ ಕಳ್ಕೊಂಡ್ರು. ಯಾಕಂದರೆ ಇವಾಗ ಹುಡುಗರು ನೋಟು ಹಿಡ್ಕೊಂಡು ಒಯ್ಯೋದು, ಹುಡುಗರು ಬದುಕು ಮಾಡ್ಸ್ಕೊಂಬೋದು, ಆ ಹುಡುಗರ್ಗೆ ಹಂಗೆ ಮಾಡೋದು, ಉಂಬದ ಖಾರದ ಪುಡಿ ಹಾಕೋದು, ಇಂಥವೆಲ್ಲ ಮಾಡ್ಯಾಳ ಅಂತ ಮಾಡಬಾರ್ದಾಗಿತ್ತು. ಅವಳು ನೋಡ್ಕೊಂಡಿದ್ಕು ಏನು ಪ್ರಯೋಜನ ಆಗುತ್ತೆ ಹೇಳು? ಹಾಂ, ಅವಳು ನೋಡ್ಕೊಂಡಿದ್ಕೆ ಏನು ಪ್ರಯೋಜನ ಆಗಲ್ಲ. ಅದಕ್ಕೇ ನಾನು ಹೇಳ್ತಾ ಇದ್ದೀನಿ, ಹಂಗೆಲ್ಲನ ಮಾಡಬಾರ್ದಾಗಿತ್ತು ಅಂತ ನಾನು ಹೇಳ್ದೆ. ಆದರೆ ಅವಳು ಕೇಳಲಿಲ್ಲ. ಅವಳು ಮಾಡಿರೋದು ತಪ್ಪು ಕಣೆ, ಇನ್ನೇನೇನು ನಿನಗೆ ಗೊತ್ತಿಲ್ಲ ಅದು. ಅಯ್ಯೋ, ಎಲ್ಲ ಮಾಡ್ತಾರೆ ಯಾಕ ರುಕ್ಕಕ್ಕಯ್ಯ. ಇವಾಗ ಗಂಡನ ಕರ್ಕೊಂಡು ಅಕ್ಕಯ್ಯ ಮದುವೆ ಆದಕ್ಕೆ ಬೇರೆ ಹೋಗೋದಾಯ್ತು ಬಿಡು, ಆ ಹುಡುಗರು ಇದಾವೆ ಅಂತೇಳಿ ಸುಮ್ಮನೆ ಐತಿ ಬಿಡ, ಹುಡುಗರು ಇದಾವಲ್ಲ ಅಂಬದಕ್ಕೋಸ್ಕರ. ಇಲ್ಲ ಕರ್ಕೊಂಡೋಗಿ ಹಾಸ್ಟ್ಲಕ್ಕೆ ಬಿಟ್ಟು ಬಾ ಅಂತ ಹೇಳ್ಬೋದಾಗಿತ್ತು, ಹಾಸ್ಟ್ಲಕ್ಕೆಲ್ಲನ ಸೇರಿಸ್ಬರ್ಬೋದಾಗಿತ್ತು. ಹಂಗಂದ್ರೂ ಬಿಡತ್ತ, ನಾವು ನೋಡ್ಕೊಂಬದಲ್ಲ ಯಾರು ನೋಡ್ಕೊಂತಾರೆ ಅಂತ ಎಷ್ಟೋ ದಿವಸ ಹೇಳೋದು ಗೊತ್ತೇ ಅಲ್ಲ ಕಣೆ ಅಂಜಲಿ, ನಾವು ನೋಡ್ಕೊಂಬದಲ್ಲ ಯಾರು ನೋಡ್ಕೊಂತಾರೆ ಹುಡುಗರ್ನ, ನಾವೇ ನೋಡ್ಕೊಂಬೋದು ಅಂತ ಹೇಳಿ ಎಷ್ಟು ಚೆನ್ನಾಗಿ ಅಕ್ಕಯ್ಯ ಮಾತಾಡೋದು. ಅಂಥದ್ನ ಅಂಥರ ಮೇಲೆ ಹಿಂಗೆ ಮಾಡಿಬಿಟ್ರಲ್ಲ, ನನಗೆ ಅದಕ್ಕೇನೆ ಬೋಲ್ಸಿಟ್ಟು ಬಂತು, ಅದಕ್ಕೆ ಹೇಳ್ತಾ ಇದ್ದೀನಿ.
ಬಾರೆ ಅಕ್ಕ, ಸುಮ್ಕೆ ಬಾ.
ಓಡಿಸ್ಬಿಟ್ಲು. ಹಂಗೇನೆ ಅಂತೂ ಇಂತೂ ಅದು ಇದು ಹೇಳಿ ಅವ್ರ ಅಪ್ಪಗೆ ಆ ಋತು ಜೊತೆ ಸೇರ್ಕೊಂಡು ಓಡಿಸ್ಬಿಟ್ಲು ಪಾಪ ಅಕ್ಕಯ್ಯನ. ಅದಕ್ಕೆ ನಾನು ಸರಿಯಾಗಿ ಅಂದಿದ್ದು, ನಿನ್ಗೇನು ಉದ್ಧಾರ ಆಗಲ್ಲ ನೀನು. ನೋಡು, ಮುಂದೊಂದಿನ ನಿನಗೆ ಎಂಥದ್ದು ಬರುತ್ತೆ ಅಂತ ಹೇಳಿ. ಅಲ್ಲ, ನೀನು ಈಗ ನಿಮ್ಮ ಅಮ್ಮ ಎತ್ತ ತಾಯಿಗೆ ನಾನು ನಿನ್ನ ಚಿಕ್ಕಮ್ಮನೇ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರೋದು, ಸಾಕಿರೋದು ಅಂತರ್ಗೆ ಹಿಂಗೆ ಮಾಡಿಬಿಟ್ಟಲ್ಲ.
ಅಳ್ತಾ ಹೋಗ್ತಾ ಇದ್ದಾಳೆ, ಹೋಗ್ಲೇಳು ಬಿಡು. ಏನು ಒತ್ತಾಡ್ಕೊಂಡು ಯಾರೇನು ಹೆದ್ರಿಕೆಮಲ್ಲ ಇಲ್ಲಿ, ಒಳ್ಳೆಳು. ಪಾಪ ಬೇಡ ಅತ್ತ ಹೋಗ್ಲಿ, ಅವ್ರವ್ರು ಹೆಂಗನ ಮಾಡ್ಕೊಂಬಲಿ, ಸುಮ್ಮನೆ ನೀರು. ಅಲ್ಲ, ಸ್ವಲ್ಪ ನೆನೆಸ್ಬೇಕು. ನಾ ಮುಂದೆ ಹಿಂದೆ ಹೆಂಗಿದ್ವಿ ಅಂತ ಹೇಳಿ ದಿವ್ಸಕ್ಕೆ ಒಂದ್ಸತಿ ಆದರೂ ನೆನೆಸ್ಕೋಬೇಕು, ಏನೇ ಆಗಲಿ. ನಾನು ಯಾವುದೇ ಆಗಲಿ ಮುಂದೆ ಹಿಂದ್ಲಿದ್ದು ನೆನೆಸ್ಕೊಂಡೆ ನೆನೆಸ್ಕೊಂತೀನಿ. ದಿನಕ್ಕೆ ಒಂದ್ಸತಿ ಆದರೂ ನೆನೆಸ್ಕೊಂತೀನಿ ನಾನು. ಯಾವತ್ತಾದರೂ ಒಂದಲ್ಲ ಒಂದಿನ ನಾನು ನೆನೆಸ್ಕೊಂಡೆ ನೆನೆಸ್ಕೊಂತೀನಿ ಗೊತ್ತೇ. ಹೆಂಗೆ ನೆನೆಸ್ಕೊಂತೀನಿ ನಾನು. ಮೊದಲು ನಾವು ಹಿಂಗಿದ್ವಲ್ಲೇ, ಹಿಂಗೆ ಆತಲ್ಲೇ ಅಂತ ನೆನೆಸ್ಕೊಂತೀವಿ, ಅದನ್ನೆಲ್ಲ ನೆನೆಸ್ಕೋಬೇಕು. ಇವಾಗ ನಾನು ದೊಡ್ಡವಳಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಮುದ್ದೆ ಮಾಡಿಕೊಂಡಿದ್ದೀನಿ ಅಂತ ಹೇಳಿ ಅವ್ರ ಚಿಕ್ಕಮ್ಮ ಮಾಡಿರೋದು ಮರ್ಯಾದಲ್ಲ ಇವಳು. ಸ್ವಲ್ಪ ಇವಳು ಎಚ್ಚರಿಕೆಯಿಂದನೇ ಇರಬೇಕು, ಸ್ವಲ್ಪ ನೆನೆಸ್ಬೇಕು ಆದೋದರ್ನ ಕಷ್ಟದಾಗೆ ಕಷ್ಟದಾಗೆ ಯಾರಾಗಿರ್ತಾರೆ ಎಂಬುದನ್ನ ಮರಿಬಾರ್ದು ಯಾವತ್ತೂ. ಯಾಕೆ ಹಂಗೆ ಬಾಯ್ ಮಾಡ್ತೀಯ ಅಂಜಲಿ? ಏ, ಹುಡುಗರಿಗೆ ಬೈತಾಳ ಅವಳು. ಅದಕ್ಕೆ ಹುಡುಗರ್ಗೆ ಏನು ಬೈತೀಯ ಸುಮ್ಕಿರು, ಆ ಹುಡುಗರಿಗೆ ಯಾಕೆ ಬೈಯಕ್ಕೆ ಹೋದೆ ಅಂತ ನಾನು. ಆ ಹುಡುಗರಿಗೆ ಬೈಯಕ್ಕೆ ಹೋಗ್ಬೇಡ, ಹೆಂಗ ಮಾಡ್ಕೊಂಬೇಳು ಅಂತ ನಾನು. ಅವಳು ನಿಮ್ಮಮ್ಮ ಇನ್ನ ನಿಮ್ಮ ಚಿಕ್ಕಮ್ಮನ ಓಡಿಸಿರಿ ಅಂತ ಬೈತಾ ಇದ್ದಾಳೆ. ಏನು ಮಾಡೋಣ? ಏ, ಅವಳು ಮಾಡಿದ್ದಂಥದ್ದು ಹೇಳು, ಅವಳು ಸರಿಯಾಗಿರಲಿಲ್ಲ. ಏನಾಗಂಟಿ ಸುಮ್ಮನಿರು, ಕಂಡಾರ ಮಕ್ಳನ್ನ ಯಾರೇ ಆಗಲಿ ನೋಡ್ಕೊಂಬಲ್ಲ, ನೀನಾದರೂ ನೋಡ್ಕೊಂಬಲ್ಲ, ನಾನಾದರೂ ನೋಡ್ಕೊಂಬಲ್ಲ. ಯಾರೇ ಆಗಲಿ ಅವ್ರ ಮಕ್ಳು ಅವ್ರಿಗೆ ಮುದ್ದು. ಏನೇಂದ್ರು ಅವ್ರು ಎದ್ದು ಒತ್ತು ಸಾಕ್ರಿ ಈಗ ಅದೇ ಆಸೆ ನೋಡು. ಚೌಡಂಟಿಗೆ ಅವ್ರ ಮಗಳ ಮೇಲೆ ಎಷ್ಟು ಆಸೆ ಐತೆ. ನೀವು ನಮ್ಮ ಮಕ್ಳ ಮೇಲೆ ನಮಗೆ ಆಸೆ, ಇವಾಗ ಬೇರೆ ಮಕ್ಳ ಮೇಲೆ ಆಸೆ ಪಡೋಕ್ಕಾಗುತ್ತೆ? ನಾವು ಕಂಡರ ಮಕ್ಳು ನೋಡಿ ಪಕ್ಕದ ಮನೆ ಮಕ್ಳು ನಾವು ಬರಪ್ಪ ಅಂತೇಳಿ ನಮ್ಮ ಮಕ್ಳಂತೆ ಆಸೆ ಪಡೋಕ್ಕಾಗುತ್ತೆ? ಇಲ್ಲ ತಾನೆ. ಹಂಗೆ ಮತ್ತೆ ಅದೂ ಹೊಟ್ಟೆ ಹುಟ್ಟಿರೋ ಮಕ್ಕಳಾಗಬೇಕು. ಅಲ್ಲ, ಇನ್ಲರ್ ಗಾದೆ ಹೇಳೇ ಹೇಳೇವ್ರಿ, ಹೊಟ್ಟೆ ಹುಟ್ಟಿರೋ ಮಕ್ಕಳಾಗಬೇಕು, ಕಡ್ದಿರೋ ಮಜ್ಜಿಗೆ ಆಗಬೇಕು, ಮನೆಗಳ ಮಜ್ಜಿಗೆ ಹಾಲು ಮಜ್ಜಿಗೆ ಆಗಬೇಕು ಅಂತ ಹೇಳಿ ಹೇಳೇವ್ರಿ. ಅದೇನೇನು ಸುಳ್ಳಲ್ಲ, ನಿಜಾನೇ. ಏನು ಮಾಡ್ತೀಯ? ಅವರಮ್ಮ ಇಲ್ಲೋದಕ್ಕೆ ತಾನೇ ಮದುವೆ ಮಾಡ್ಕೊಂಡಿದ್ದು. ಅವರಮ್ಮ ಇಲ್ದಿದ್ರೆ ಎಲ್ಲಿ ಮದುವೆ ಮಾಡ್ಕೊಂಬರು? ಅದಕ್ಕೇನೆ ನೋಡ್ಕೊಂಡು ನೋಡ, ಹುಡುಗರು ನೋಡ್ಕೊಂಬಕ್ಕಾಗಿ ಅಲ್ಲಿ ಮದುವೆ ಮಾಡ್ಕೊಂಡಿದ್ದು ನಾನು ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾಯ್ತು ಬಿಡತ್ತ. ಯಾಕತ್ ಸರಿಯಾಗಿ ಬೈದಿದ್ದೀನಿ. ಇವತ್ತು ನೋಡಿ ಹೆಂಗೆ ಮಂಗ್ಳು ಹೆಂಗೆ ಇದ್ದಾಳೆ, ಅವ್ರ ಚಿಕ್ಕಮ್ಮನಿಗೆ ಅವ್ರ ಅಪ್ಪಗೆ ಇಲ್ಲದ ತಂದು ಇಕ್ಬಿಟ್ಟು ಜಗಳ ಮಾಡಿ ಕಳಿಸಿ ಹೆಂಗೆ ಇದ್ದಾಳೆ, ತುಂಬ ಬೇಜಾರಾಗ್ತೈತಿ. ಚೌಡಂಟಿ ಇಲ್ಲದಕ್ಕೆ ನಂಗಂತ ಹಿಂಗೆ ಬರೋದು ಮಾತಾಡೋದು, ಅದಕ್ಕೆ ಫುಲ್ ಬೇಜಾರಾಗ್ತೈತಿ. ನಾನೇನೋ ಚೌಡಂಟಿ ಸಪೋರ್ಟ್ ಮಾಡ್ತೀನಿ, ಋತು ಸಪೋರ್ಟ್ ಮಾಡಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.